ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ನೋಡ್ರಿ, ಈ ಥರ ನನಗೆಲ್ಲ ಒಂದು ಸ್ವಲ್ಪ ನೆಗಡಿ ಅಟ್ಯಾಕ್ ಆಗ್ಬಿಟ್ಟದ. ನೀರು ಚೇಂಜ್ ಆಗಿ ನನಗೆ ಎಲ್ಲ ಧ್ವನಿ ಎಲ್ಲ ಒಂದು ಸ್ವಲ್ಪ ಡ್ಯಾಮೇಜ್ ಆಗೈತಿ. ಸೊ ಎಲ್ರಿಗೂ ಸ್ವಲ್ಪ ಕ್ಷಮೆ ಇರಲಿ, ಯಾಕಂದ್ರೆ ಧ್ವನಿ ಕ್ಲಿಯಾರಿಟಿ ಇಲ್ಲ. ನೋಡ್ರಿ, ಈ ಥರ ಎಲ್ಲ ರೆಡಿ ಆಗೀವಿ. ಯಾಕಂತಂದರೆ ಇವತ್ತು ದೊಡ್ಡಣ್ಣವರು ಬರ್ಲಿಕ್ಕತ್ತಾರ ನೋಡ್ರಿ. ಇನ್ನು ಬಸವೇಶ್ವರ ಜಾತ್ರೆ ಒಳಗೆ ಇದ್ವಿ ನಾವು ಇವತ್ತು. ನಾಲ್ಕನೇ ದಿವಸ ನೋಡ್ರಿ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಇವತ್ತು ನಾಲ್ಕನೇ ದಿವಸ ಜಾತ್ರೆ. ಇವತ್ತು ಕೆಲವೊಂದು ರಸಮಂಜರಿ ಕಾರ್ಯಕ್ರಮಗಳದಾವ. ಹಾಸ್ಯ ಕಲಾವಿದರು ಡಿಂಗ್ರಿ ನಾಗರಾಜ್ ಅವರಾಯಿತು, ದೊಡ್ಡಣ್ಣವರಾಯಿತು, ಅಲ್ಲಿಂದ ಸರಿಗಮಪ ಸರಿಗಮಪ ಖ್ಯಾತಿ ಆದಂಥ, ಹೆಸರು ಗೊತ್ತಿಲ್ಲ ಅವ್ರದ್ದು, ಗೊತ್ತಾಗಲ್ತು. ಅವ್ರು ಯಾರ್ಯಾರು ಬರ್ಲಿಕ್ಕತ್ತಾರ. ಬರ್ರಿ, ಅಲ್ಲೇನೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಈ ದೊಡ್ಡಣ್ಣವರು ನಮ್ಮ ಬ್ರದರ್ ಬ್ರದರ್ ಫ್ರೆಂಡ್ ಮನೆಗೆ ಇಳ್ಕೊಂಡಾರ ಅವರು. ಅವ್ರಿಗೆ ಮೀಟ್ ಆಗೋದಕ್ಕೆ ಹೊರಟಿವಿ ನಾವು. ಹಾಗೆ ಫಸ್ಟ್ ಟೈಮ್ ಯಾರೆಲ್ಲ ನೋಡಿ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬರ್ರಿ ವಿಡಿಯೋನ ತೋರಿಸ್ತೀನಿ. ನೋಡ್ರಿ, ಈಗ ದೊಡ್ಡಣ್ಣವ್ರಿಗೆ ಮೀಟ್ ಆಗೋದಕ್ಕೆ ಅಣ್ಣನ ಫ್ರೆಂಡ್ ಅವ್ರ ಮನೆಗೆ ಬಂದೀವಿ ನೋಡ್ರಿ. ಅವ್ರ ಮನೆ ಇದು. ಒಳಗಡೆ ಎಂಟ್ರೆನ್ಸ್ ಹೊರಟಿವಿ ನೋಡ್ರಿ, ಒಳಗಡೆನೆ ಬಂದೀವಿ. ಬರ್ರಿ ಮೀಟ್ ಆಗೋಣ. ಬಾಮಿ.
ಹಾಂ.
ಬಾಯ್, ನನ್ನ ಮಗಳು ಬಾಯ್.
ಹ್ಞೂ ಸರಿ ಒಂದು.
ಸರಿ, ಬೇಗ ಹೋಗು, ಬೇಗ ಹೋಗ.
ಏ, ಇಬ್ರು ಕೂಡ್ರಿ.
ಏ ಹೋಗವಿ, ನಾ ತೆಗಿತ್ ನೋಡ್.
ಇಲ್ಲಿ ಯಾವ್ದು ನೋಡ್ರಿ, ಫೋಟೋ ಹಾಕ್ತಾರೆ ಹಿಂದ್ಗಡೆ. ನಿಮ್ ಇದಕ್ಕೆ ಹಾಕಿಸ್ತೀನಿ ನೋಡ್ರಿ. ನಿಮ್ದು ಇದು ಹಾಕಿ.
ನೋಡ್ರಿ, ಇಲ್ಲಿ ಬಸ್ಸು ಬ್ರದರ್ ಅವ್ರ ಮನೆಗೆ ಬಂದಿದ್ವಿ. ಅಂದ್ರೆ ಭಾಳ ಆತ್ಮೀಯರು ಅಣ್ಣ ಅವರು, ಭಾಳ ಕುಚುಕು ಫ್ರೆಂಡ್ಸ್ ನೋಡ್ರಿ. ಅವ್ರ ಮನೆಗೆ ದೊಡ್ಡಣ್ಣವರು ಆಗಮಿಸಿದ್ರು. ಇವತ್ತು ಬಸವೇಶ್ವರ ಜಾತ್ರೆ ನಿಮಿತ್ತವಾಗಿ ಅವ್ರಿಗೆ ಇಲ್ಲಿ ನಾವು ಬಸವನ ಬಾಗೇವಾಡಿಗೆ ಕರ್ಸ್ಯಾರ ನೋಡ್ರಿ. ಫಸ್ಟಿಗೆ ಅವ್ರ ಮನೆಗೆ ಬಂದು ಇಳ್ಕೊಂಡಿದ್ರು ಅವರು. ನೋಡ್ರಿ, ಎಲ್ಲ ಲೇಡೀಸ್ ಇಲ್ಲಿ ಸೇರಿ ಇಲ್ಲಿ ಫೋಟೋ ವಿಡಿಯೋಸ್ ಹಾಕೊಳಿಕತ್ತಿದ್ರು. ಇವರೆಲ್ಲರೂ ದೊಡ್ಡಣ್ಣವ್ರಿಗೆ ಮೀಟ್ ಆಗೋಕೆ ಬಂದಿದ್ರು ವೈನಿಯರ್ ಮನೆಗೆ. ನಾನು ಫಸ್ಟ್ ಟೈಮ್ ಬಂದೀನಿ ನೋಡ್ರಿ ಅಣ್ಣವ್ರ ಮನೆಗೆ. ನೋಡಿರಲಿಲ್ಲ ಅವ್ರ ಮನೆ ನಾನು, ಭಾಳ ದಿವಸ ಆಗಿತ್ತು. ಹೀಗಾಗಿ ಅವ್ರ ಮನೆ ನೋಡ್ದಂಗಾಯ್ತು, ಹಾಗೆ ದೊಡ್ಡಣ್ಣವ್ರಿಗೆ ಮೀಟ್ ಆದಂಗೆ ಆಯ್ತು ಅಂತೇಳಿ ನಮ್ಮ ಬ್ರದರ್ ಕರ್ಕೊಂಡು ಬಂದಿದ್ದರು. ಬ್ರದರ್ ಅವರಿಂದ ನಾವು ದೊಡ್ಡಣ್ಣವ್ರಿಗೆ ಮೀಟ್ ಆದ್ವಿ, ಭಾಳ ಖುಷಿ ಅನ್ನಿಸ್ತು ನೋಡ್ರಿ. ಇವತ್ತು ದೊಡ್ಡಣ್ಣವರು ಕಾರ್ಯಕ್ರಮ ಇರೋದ್ರಿಂದ ಬಹಳ ಸಮಯ ಅವ್ರು ಇಲ್ಲಿ ಇರಲಿಲ್ಲ. ಎಲ್ರಿಗೂ ಮೀಟಾಗಿ ಫೋಟೋದು ತೆಗೆಸ್ಕೊಂಡು ಈಗ ಕಲ್ಯಾಣ ಮಂಡ ಮಂಟಪ ಕಡೆ ಹೊರಟ್ರು ಅವರು. ಯಾಕಂದರೆ ಅವ್ರದ್ದೇ ಕಾರ್ಯಕ್ರಮ ಐತಿ, ಸಾಯಂಕಾಲ ಏಳು ಗಂಟೆಗೆ ಸ್ಟಾರ್ಟ್ ಆಗ್ತೈತಿ. ಹೆಂಗಂಡ್ರಿ
ಮಾಡಿದ್ವಿ
ಶಿಸ್ತದ ಆಡ್ರಿ ಆಂಟಿ.
ಮೇಲೆ ನಾವು ಕೊಡ್ರಿ ಆತಿ.
ಈಗ ನೀವು ಆಗಿ ಕಟ್ಸಿರೋ ಮನೆಗೆ ನಾವು ಒಟ್ಟ ಬಂದಿರಲಿಲ್ಲ. ಆ ವೈನಿಯರೆಲ್ಲ ತೋರಿಸಿದ್ರು ನೋಡ್ರಿ ಅವ್ರ ಮನೆಯೆಲ್ಲ.
ಇದ್ರಾಗ ಏನಾರು ಅದು
ಹಾಗೆ ನೋಡ್ರಿ, ವೈನಿಯರು ನಮಗೆ ಸಾಯಂಕಾಲ ಒಂದು ಸ್ವಲ್ಪ ಹಣ್ಣು ಅಲ್ಲಿಂದ ಸ್ವಲ್ಪ ನಾಷ್ಟಾದು ಹಾಕಿ ಕೊಟ್ರು ನೋಡ್ರಿ, ಬಿಡಲೇ ಇಲ್ಲ ಅವರು. ಹಾಗೆ ಬ್ರದರು ಕುಬ ಇದ್ರಲ್ಲ, ಬ್ರದರು ನಮ್ಮ ಸಿಸ್ಟ್ರ್ ಮಗಳು ನಾವು ಬಂದಿದ್ವಿ. ನಾಷ್ಟ ಅದು ಮಾಡಿಕೊಂಡು ಮ್ಯಾಗ ಟೀ ಅದು ಕುಡ್ಕೊಂಡು ವೈನಿಯರಿಗೆ ಭೇಟಾದ್ವಿ. ಭಾಳ ಖುಷಿ ಅನ್ನಿಸ್ತು. ಅವರು ಭಾಳ ದಿವ್ಸದ ಮ್ಯಾಗ ಬಂದಾರ ಅಂಥೇಳಿ ನಮಗೆ ಅರ್ಶಿನ ಕುಂಕುಮ ಅದು ಕೊಟ್ಟು ಕೇರಿ ತುಂಬ ಆದರದಿಂದ ನಮ್ಗೆ ಸತ್ಕರಿಸಿದರು. ಯಾಕಂದ್ರೆ ಯಾವಾಗಲೂ ಹಾಗೆ ಅದಾರ ಅವ್ರ ಸ್ವಭಾವ ಹಂಗೆ. ಸಾಕಷ್ಟು ಸಲ ಮೀಟ್ ಆದಾಗ ಬರ್ರಿ ಮನೆಗೆ ಅಂತೇಳಿ ಕರಿತಿದ್ರು. ನಾವು ಹಂಗೆ ತವ್ರ ಮನೆಗೆ ಹೋಗೋದು, ಆ ಕಡೆ ಬೆಟ್ಟಾಗಿ ಆ ಕಡೆದ ಆ ಕಡೆ ಊರಿಗೆ ಬಂದುಬಿಡ್ತಿದ್ವಿ. ಹೀಗಾಗಿ ಅವ್ರ ಮನೆಗೆ ಹೋಗಿರಲಿಲ್ಲ. ಈಗ ದೊಡ್ಡಣ್ಣವರು ಹೇಗಾದರೂ ಅವ್ರ ಮನೆಗೆ ಬಂದಿದ್ದರು. ಅವ್ರಿಗೆ ಮೀಟ್ ಆದಂಗೆ ಆಯಿತು, ಅವ್ರ ವೈನಿಯರ ಮನೆ ನೋಡ್ದಂಗೆ ಆಯ್ತು ಅಂತೇಳಿ ನಮ್ಮ ಬ್ರದರು ಅವ್ರ ಮನೆಗೆ ಕರ್ಕೊಂಡು ಬಂದಿದ್ದರು. ಭಾಳ ಖುಷಿ ಅನ್ನಿಸ್ತು. ಈಗ ಸಾಯಂಕಾಲ ಏಳು ಏಳು ಗಂಟೆಗೆ ಕಾರ್ಯಕ್ರಮಗಳು ಸ್ಟಾರ್ಟ್ ಅದಾವು. ಡಿಂಗ್ರಿ ನಾಗರಾಜ್ ಅವರು, ದೊಡ್ಡಣ್ಣವರು, ಇನ್ನೂ ಹಲವಾರು ಕಲಾವಿದರು, ರೇಖಾ ದಾಸ್ ಅವರು ಎಲ್ಲರೂ ಬರೋರಿದಾರೆ. ಈಗ ಕಾರ್ಯಕ್ರಮ ನೋಡೋದಕ್ಕೆ ಹೊರಡ್ತೀವಿ ನಾವು. ಎಲ್ಲ ನಾಷ್ಟ ಆಯಿತು, ಟೀ ಕುಡಿದ್ವಿ, ಅರ್ಶಿನ ಕುಂಕುಮ ಕೊಟ್ಟರು. ಈಗ ಮನೆಗೆ ಬಂದೀವಿ ನೋಡ್ರಿ, ರೆಡಿಯಾಗಿ ಹೋಗೋಣ ಕಾರ್ಯಕ್ರಮಕ್ಕೆ. ಹಾಯ್.
ಬಸವೇಶ್ವರ ಸೇವಾ ಸಮಿತಿ ಅಧ್ಯಕ್ಷರು.
ನೋಡ್ರಿ, ಸಮಯ ಏಳುವರೆ ಯಾಕೆ ಬತ್ತು. ಬ ನಾವು ಕಾರ್ಯಕ್ರಮಕ್ಕೆ ಬಂದೀವಿ ನೋಡ್ರಿ, ಬ ದೊಡ್ಡಣ್ಣವರ ಕಾರ್ಯಕ್ರಮ ವೀಕ್ಷಣೆ ಮಾಡೋದಕ್ಕೆ.
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕತೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ನಿರ್ದೇಶನ ಮಾಡಿದಂಥವರು ಶ್ರೀ ದಿಲೀಪ್ ಶರ್ಮಾ ಅವರು. ಈ ಚಲನಚಿತ್ರದ ಒಂದು ಪ್ರಮೋಷನ್ಗಾಗಿ ಬೆಂಗಳೂರು ಅದನ್ನು ಬಿಡುಗಡೆಗೊಳಿಸಬೇಕಂತ ನಾನು ಕೇಳ್ತಾ ಇದ್ದೀನಿ. ವೇದಿಕೆ ಮೇಲೆ.
ನೋಡ್ರಿ, ಎಷ್ಟು ಜನ ಬಂದಾರ, ಎಲ್ಲಿ ನೋಡಿದ್ರು ತ ಸಿಕ್ಕಾಪಟ್ಟೆ ಜನ ಬಂದಾರ. ಯಾಕಂದ್ರೆ ದೊಡ್ಡಣ್ಣವ್ರು ಬಂದಾರ, ಡಿಂಗ್ರಿ ನಾಗರಾಜ್ ಅವ್ರು ಬಂದಾರ, ಎಲ್ಲರೂ ಬಂದಾರ ನೋಡ್ರಿ ಕಾರ್ಯಕ್ರಮ ನೋಡೋದಕ್ಕೆ. ನಾವು ಇದ್ರೊಳಗೆ ಪಾಲ್ಗೊಂಡೀವಿ.
ನಿಮ್ಮಗಲ ಪಾತಾಳದಿಂದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ, ಎಂದು ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ.
ಮಹಾಮಹಿಮ, ಜಗತ್ತಿಗೆ ಜ್ಞಾನದ ಬೆಳಕನ್ನು ಹಚ್ಚಿದ ಮಹಾನುಭಾವ, ಸಮತೆ ಸಮಾನತೆಯ ಹರಿಕಾರ, ಮೂಢ ಕಂದಾಚಾರಗಳನ್ನು ಕಿತ್ತೊಗೆದ ವೀರ ಪರಾಕ್ರಮಿ ಬಸವನುದಿಸಿದ ನಾಡು ಮತ್ತು ಮಹಾಮಹಿಮರಾದಂಥ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಡಿಯಿಟ್ಟ ಬೀಡು ಇದು. ಅಕ್ಷಯ ಸುಕ್ಷೇಮ ಸುಭಿಕ್ಷತೆಯ ಸುವರ್ಣ ನೆಲವಾಗಿ ಎಲ್ಲರ ಮಖದಲ್ಲಿ ಮಂದಹಾಸ ಮೂಡಲಿ, ಸದಾ ನಗನಗ್ತಾ ಇರಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ, ಬಹಳ ಮುಖ್ಯವಾಗಿ ಒಂದು ವಿಷಯ ನಿಮಗಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೀವನ ಅಂದ್ರೆ ಲಘುವಾಗಿ ಯಾರು ಪರಿಗಣ ಆ ನಾಲ್ಕು ಕಂಬಗಳು ಯಾವುದು ಅಂತಂತಂದ್ರೆ ತಾಯಿ, ತಾಯಿನೇ ಮೊದಲ ಗುರು. ಯಾಕೆ ಅಂತಂತಂದ್ರೆ ನವಮಾಸ ಗರ್ಭದಲ್ಲಿ ಹೊತ್ತು ಹೆತ್ತು, ಒಂದು ತಿಂದ್ರೆ ಹೆಚ್ಚು, ಒಂದು ತಿಂದ್ರೆ ಕಮ್ಮಿ, ನನ್ನ ಮಗನಿಗೆ ಒಳ್ಳೇದು ಮಾಡುವಂತ ಬಯಸುವ ತಾಯಿ. ಅಷ್ಟೇ ಅಲ್ಲ, ಅವಳ ಏನೇ ನೋವಿದ್ರು ಸಹಿತ ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳಲ್ಲ. ನನ್ನ ಮಗು ಈ ನಾಡನ್ನು ಬೆಳಗುವ ದೊರೆಯಾಗಬೇಕು, ಆಳುವ ದೊರೆ ಅಲ್ಲ, ಬೆಳಗುವ ದೊರೆಯಾಗಬೇಕು ಅಂತ ಅನಿಸುವಂತ ತಾಯಿ. ಆ ತಾಯಿಯನ್ನ ನೀವು ಚೆನ್ನಾಗಿ ನೋಡ್ಕೋಬೇಕು. ಇದೇ ಮೊದಲನೇ ಕಂಬ. ಎರಡನೇದು ಜನ್ಮ ಕೊಟ್ಟವರು ಯಾರು ಅಂತಂತಂದ್ರೆ ತಂದೆ. ಯಾಕೆ ಅಂತಂತಂದ್ರೆ ತಂದೆ ಋಣ ತೀರ್ಸಕ್ ಆಗದೇ ಇಲ್ಲ. ತಾನು ಉಪವಾಸ ಇದ್ರು ಸಹಿತ ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ತಗೊಂಬಂದು ಪಂಚೆ ಒಳಗೆ ಕಟ್ಕೊಂಬಂದು ಅಕ್ಕಿನ ಕೊಟ್ಟು ನಮ್ಮಮ್ಮನ ಕೈಲಿ ಅಡಿಗೆ ಮಾಡಿಸಿ ಊಟಕ್ಕೆ ಹಾಕಿದ್ದನ್ನ ನಾನ್ ನೋಡಿದ್ದೀನಿ. ನನ್ನ ತಂದೆಗಿಂತಲೂ ಶ್ರೇಷ್ಠವಾದವ್ರು ಇನ್ನೊಬ್ರು ಇಲ್ಲ ಅಂತ ನಾನು ನಂಬಿದ್ದೀನಿ. ಹಂಗಾಗಿ ನಿಮಗೂ ಅದನ್ನ ಹೇಳ್ತಾ ಇದ್ದೀನಿ. ಎರಡನೇ ಕಂಬನೇ ತಂದೆ. ಮೂರನೇದು ಯಾರು ಅಂತ ಕೇಳಬಹುದು, ಗುರು. ಗುರುವಿಗಿಂತಲೂ ಸರ್ವಶ್ರೇಷ್ಠನಾದವನು ಜಗತ್ತಿನಲ್ಲಿ ಯಾರು ಇಲ್ಲ. ನೀವು ಓದಿದ್ರು ಇರೋ, ನಾನು ಓದಿದ್ದೀನಿ. ಗುರು ಓಡಾಡುವ ಜಾಗದಲ್ಲಿ ಭೂತ ಪ್ರೇತ ಪಿಶಾಚಿ ಶಾಕಿಣಿ ಡಾಕಿಣಿ ಅಷ್ಟೇ ಯಾಕೆ, ಬೇತಾಳನು ಸಹಿತ ಓಡಾಡಲ್ಲ. ನಿಮಗದು ಗೊತ್ತಿದೆ. ಯಾಕೆಂದ್ರೆ ದೂರದ ಬಹಳ ಹತ್ತಿರದ ಸಮೀಪ ಇಲ್ಲಿಗೆ ಯಾವುದು ಅಂತಂತಂದ್ರೆ ಗಾಣಗಾಪುರ. ಗಾಣಗಾಪುರ ದತ್ತಾತ್ರೇಯ ಚರಿತ್ರೆ ನೀವು ಒಂದ್ಸರಿ ಓದಿ. ಅಷ್ಟೇ ಅಲ್ಲ, ಅವರು ಯಾವ ರೂಪದಲ್ಲಾದ್ರೂ ಬಂದು ಕಾಣಿಸ್ಬೋದು. ಒಬ್ಬ ಅವಧೂತನ ರೂಪದಲ್ಲಿ ಕಾಣಿಸ್ಬೋದು, ಒಬ್ಬ ಹರಗುರು ಚರಮೂರ್ತಿ ರೂಪದಲ್ಲಿ ಕಾಣಿಸ್ಬೋದು. ಅವನ್ನ ನೀವು ಆರಾಧನೆ ಮಾಡಲೇಬೇಕು. ಅಷ್ಟೇ ಅಲ್ಲ, ಜೊತೆಗೆ ಅಕ್ಷರ ಇದೆಯಲ್ಲ, ಅಕ್ಷರ ಬಹಳ ಮುಖ್ಯವಾದ ಅಕ್ಷರ. ಆ ಅಕ್ಷರವನ್ನ ಹೇಳಿಕೊಟ್ಟಂತಹ ಗುರು ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ವರ್ಣ ಮಾತ್ರಂ ಕಲುಹಿದಾತಂ ಗುರು. ಒಂದು ಅಕ್ಷರ ಹೇಳ್ಕೊಟ್ಟನು ಸಹಿತ ಗುರು ಆಗ್ತಾನೆ.
ನಮಗೆ ಒಳ್ಳೆ ಮಾರ್ಗದರ್ಶಕನು ಗುರುವಾಗುತ್ತಾನೆ, ನಮಗೆ ಒಳ್ಳೆಯದನ್ನು ತಿಳಿಸಿ ಹೇಳುವವನು ಗುರುವಾಗುತ್ತಾನೆ ಅಂತ ನಮ್ಮ ಧರ್ಮಶಾಸ್ತ್ರದಲ್ಲಿ ಹೇಳುತ್ತೆ. ಹಂಗಾಗಿ ಮೂರನೆಯ ಸ್ಥಾನ ಗುರುವಿಗೆ. ನಾಲ್ಕನೆಯ ಸ್ಥಾನ ಯಾವುದು ಅಂತ ಕೇಳ್ಬೋದು, ನಮ್ಮ ಮನೆ ದೇವರು. ಯಾಕೆ ನಮ್ಮ ಮನೆ ದೇವರು? ಅವನು ಎಲ್ಲೇ ಇದ್ರು ನೀವು ಹೋಗಿ ಪೂಜೆ ಮಾಡಬೇಕು ಅಂತಂತಂದ್ರೆ ನಮ್ಮ ಮನತನದ ಎಲ್ಲರನ್ನ ಹಂಗೆ ಸಂರಕ್ಷಿಸಿ ಇಟ್ಟಿರ್ತಾನೆ. ಒಂದು ಬೀಜ ಹಾಕ್ಬೇಕಾದ್ರೆ ರೈತ ಎಷ್ಟು ಚೆನ್ನಾಗಿ ಒಂದು ಕುಕ್ಕೆ ಒಳಗೆ ಒಂದು ಗೂಡೆ ಒಳಗೆ ತುಂಬಿಟ್ಟಿರ್ತಾನಲ್ಲ, ಅವಾಗೆಲ್ಲ ಒಟ್ಟಿಗೆ ಇರುತ್ತಲ್ಲ, ಹಂಗೆ ತುಂಬಿಡೋನೇ ನಮ್ಮ ಮನೆ ದೇವರು. ಅವನ ಪೂಜೆನ ಮರಿಬಾರ್ದು, ಮರಿಬಾರ್ದು. ಅವನ್ನ ಮರ್ತರೆ ಅನ್ನ ಸಿಕ್ಕೋದಿಲ್ಲ. ಅವನೇ ನಾಲ್ಕನೆಯನು, ನಾಲ್ಕನೆಯ ಕಂಬವೇ ದೈವ. ಮಾತಾ ಪಿತಾ ಗುರು ದೈವ ಇವನ್ನ ಯಾರು ನಂಬಿದರೆ ಅವರಿಗೆ ದೇವರಾಣಿ, ಅವ್ರು ಯಾವ ದೇವ್ರಿಗೂ ನಮಸ್ಕಾರ ಮಾಡೋದ್ ಬೇಕಾಗಿಲ್ಲ, ಅವನೇ ನಿಮ್ಮನ್ನ ರಕ್ಷಣೆ ಮಾಡ್ತಾನೆ ಅನ್ನೋ ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ನಾನು ತಾಯಿ ತಂದೆ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂತಂದ್ರೆ, ಇವತ್ತೇನಾದ್ರೂ ನಾನು ಈ ಜಾಗದಲ್ಲಿ ನಿಂತಿದ್ರೆ ನಾನು ಮಾಡಿರೋ ಪುಣ್ಯ ಅಲ್ಲ.
ಬಸವನ ಬಾಗೇವಾಡಿ ಈ ಒಂದು ಬಸವಣ್ಣನವರ ಜನ್ಮ ಸ್ಥಳ. ಈ ಒಂದು ಸ್ಥಳದಲ್ಲಿ ಈ ಒಂದು ವೇದಿಕೆಯಲ್ಲಿ ಸತತವಾಗಿ ಆಡುತ್ತಿರುವಂತಹ
ಜೋರಾದ ಚಪ್ಪಾಳೆ ಬರಲಿ. ಗಾನ ಯೋಗಿ ಪಂಚಾಕ್ಷರಿ ಗವಾಯಿಗಳ ಎಸ್ ಪಿ ಬಿ ಸರ್ ಹಾಡಿರುವಂತಹ ಒಂದು ಗಾನ ವಿದ್ಯಾ ಬಡಿ ಕಠಿಣ ಅನ್ನೋ ಹಾಡನ್ನ ಹಾಡನ್ನ ಮುಖಾಂತರ ಬರ್ತಾ ಇದ್ದಾರೆ. ಒಂದ್ಸರಿ ಜೋರಾದ ಚಪ್ಪಾಳೆ ಎಲ್ಲ ಕಲಾವಿದರಿಗೆ. ಇವತ್ತು ನನ್ನ ಪುಣ್ಯ ಅಂತ ಅನ್ಕೋತೀನಿ, ಅಂತಹ ದೊಡ್ಡ ದೊಡ್ಡ ಕಲಾವಿದರ ಜೊತೆ ನಾನು ವೇದಿಕೆ ಹಂಚ್ಕೊಳ್ತಾ ಇರೋದು. ಅಣ್ಣ ಬಸವಣ್ಣನಿಗೆ, ಬೆಂಗಳೂರು ಕೇಳ್ಬೇಕ್ರಿ, ಅಣ್ಣ ಬಸವಣ್ಣನಿಗೆ, ಬಸವಣ್ಣನಿಗೆ. ಎಸ್.
ನೋಡ್ರಿ, ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದೈತಿ. ಸಮಯ ಹೇಗೆ ಹೋಗ್ತಾ ಇದೆ ಗೊತ್ತೇ ಆಗ್ತಾ ಇಲ್ಲ, ಅಷ್ಟು ತುಂಬ ಚೆನ್ನಾಗಿ ಅದ್ದೂರಿಯಾಗಿ ನಡೆದೈತಿ. ಈಗ ನೋಡ್ರಿ, ಒಬ್ರು ಸಿಂಗರ್ ಬಂದಾರು. ನಾ ಹೂವು ಹಣ್ಣು ತಂದೆ ನೀನು ನನಗೆ ಏನು ತಂದೆ ಅಂತ ಒಂದು ಶಿವನ ಹಾಡು ತೊಗೊಂಡು ಬಂದಾರ. ನೋಡ್ರಿ, ಸರಿಗಮಪ ಖ್ಯಾತಿಯ ಹೆಸರು ಗೊತ್ತಿಲ್ಲ ಅವ್ರದ್ದು, ಸಿಂಗರ್ ಬಂದಾರ. ಅಲ್ಲಿ ಮಧ್ಯ ಕಾಮಿಡಿನೂ ಐತಿ, ತುಂಬ ಕಾರ್ಯಕ್ರಮ ಚೆನ್ನಾಗಿ ನಡೆದೈತಿ.
ಬಂದಿದ್ದೀರಾ? ಇಲ್ಲ ತಾನೇ? ಶಿವನ್ ಸ್ಮರಣೆ ಮಾಡ್ಬೋದಲ್ವಾ ಎಲ್ರೂನು? ಶಿವ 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 ಶಿವ. ಏನಿದು? ವಾ ವಾ ವಾ, ಅವ್ರೊಬ್ಬರ ಎನರ್ಜಿಗೆ ನನ್ನ ಎನರ್ಜಿ ಕಡಿಮೆ ಅನಿಸ್ತಾ ಇದೆ. ಸೂಪರ್ ಬ್ರದರ್, ನೀವು ತುಂಬಾ ಚೆನ್ನಾಗಿ ಹಾಡ್ತೀರಾ. ಅವ್ರ ಜೊತೆ ನೀವೆಲ್ಲರೂ ಸ್ವಲ್ಪ ಧ್ವನಿಗೂಡಿಸ್ರಪ್ಪ, ಓಕೆನಾ? ಎಷ್ಟು ಶಕ್ತಿ ಇದೆ ಅಷ್ಟು ಶಕ್ತಿಯಾಗಿ ಜೋರಾಗಿ ಹಾಡ್ಬೇಕು ಎಲ್ರು. ಮುಂದ್ಗಡೆ ಕೂತವ್ರು ಎಲ್ಲರೂ, ಹಿಂದ್ಗಡೆ ನಿಂತವ್ರು ಕೂತವ್ರು ಎಲ್ಲರೂ, ಸೈಡಲ್ಲಿರೋರೆಲ್ಲ ರೆಡಿನಾ? ಎಲ್ಲ ಒಂದ್ಸತಿ ಕೈ ಮೇಲೆತ್ತಿ ಓ ಅನ್ನಿ ನೋಡೋಣ. ಹಾ, ಇದೇ ಎನರ್ಜಿ ಬೇಕು. ಶಿವ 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 ಶಿವ.
ಶಿವ ಶಿವ ಶಿವನೇ, ಹರ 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 ಹರ.
ಮಲ್ಲಿಕಾರ್ಜುನ ಸ್ವಾಮಿ ಭಗವಾನ್ ಕಿ, ಬಸವೇಶ್ವರ ಸ್ವಾಮಿ ಭಗವಾನ್ ಕಿ, ಜಗಜ್ಯೋತಿ ಬಸವೇಶ್ವರ ಸ್ವಾಮಿಗೆ. ಶೂರ ವೀರ ವೀರ ಬಲವಂತ ಗುಣವಂತ ಹನುಮಂತ, ಜೈ ಹನುಮಾನ್ ಕಿ. ಈ ನಾನು ಪೋಸ್ಟ್ ಮ್ಯಾನ್ ಫೈಲ್ವಲ್ಲ ಕೆಂಪಮ್ಮ. ಅಚ್ಚ ಅಚ್ಚ, ಏನ್ ಬೀದಿ ನಾಯಿಗಳ್ರಿ ಇವು? ಪೋಸ್ಟ್ ಮ್ಯಾನ್ ಬಂದ್ರು ಬೊಗಳ್ತವೆ, ರಾಜಕೀಯದವರು ಬಂದ್ರು ಬೊಗಳ್ತವೆ, ಏನೋ ಪೊಲೀಸ್ನವ್ರು ಬಂದ್ರು ಬೊಗಳ್ತವೆ, ಕಳ್ಳರು ಬಂದ್ರು ಮಾತ್ರ ಸುಮ್ಮನೆ ಮನೆಕೋತವೆ.
ಏ
ಅಚ್ಚ ಓ ಕೆಂಪಮ್ಮ,
ಏ ಯಾವ ಅವನು ಮಾತಿಗೆ ಮುಂಚೆ ಭಿಕ್ಷೆ ಬೇಡಕ್ ಬಂದ್ಬಿಡ್ತೀರ, ಹೋಗ್ರೇ ಮುಂದಕ್ಕೆ.
ಗೌಡ್ರೆ,
ಅಯ್ಯ, ಆಯ್ತು ಆಯ್ತು ಆಯ್ತು, ಕರ್ಕೊಳಪ್ಪ.
ಅಲ್ಲ ಕೆಂಪಮ್ಮನ, ಅಲ್ಲ ಕೆಂಪಮ್ಮನ್ ಕಂಡ್ರೆ ಗೌಡ್ರು ಬರ್ತಾರಲ್ಲ, ಈ ಕೆಂಪಮ್ಮನಿಗೆ ಗೌಡ್ರಿಗೆ ಅಯ್ಯೋ ಬಿಡು ನಮ್ಗೆ ಯಾಕೆ ಕೆಂಪಮ್ಮ.
ಏ ಮುಂದಕ್ಕೆ ಹೋಗಯ್ಯ, ಭಿಕ್ಷೆ ಬೇಡಕ್ ಬಂದ್ಬಿಡ್ತೀರ ಮಾತಿಗೆ ಮುಂಚೆ, ಹೋಗಯ್ಯ ಮುಂದೆ.
ಮೋ ನಾನು ಬಿಡ್ಸ್ತಾನಲ್ಲಮ್ಮ, ಟಪಾಲು ಪೋಸ್ಟು.
ಓ ತಪಾಲು ನೀನ್ ಬಂದ್ಯಾ?
ಹಾ ಅಯ್ಯ
ತಡಿ ತಡಿ, ಬಟ್ಟೆ ಒಗಿತಾ ಇದ್ದೆ, ಬರ್ತೀನಿ ತಡಿ.
ಏನ್ ಹೆಂಗಸರು ಬಾಗಿಲು ತೆಗೆದ್ಬಿಟ್ಟು ಎಲ್ಲಮ್ಮ ಹೋಗಿದೆ?
ಹೇಳಿಲ್ವಾ ಬಟ್ಟೆ ಒಗಿತಾ ಇದ್ದೆ ಅಂತ?
ಅಲ್ರ ಬಾಗಿಲು ತೆಗೆದ್ಬಿಟ್ಟು ಹಿಂದೆ ನೀನು ಬಟ್ಟೆ ಪಾತ್ರೆ ಬಕ್ಕೊಂಡ್ ಕೂತ್ಕೊಂಡ್ರೆ ಕಳ್ಳರ ಕಾಟ್ರ ಕಾಟ.
ನೋಡ್ರಿ, ಇವತ್ತು ಒಟ್ಟಾರೆ ನಮ್ಮ ಬಸವನ ಬಾಗೇವಾಡಿ ಜಾತ್ರೆಗೆ ಖ್ಯಾತ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರು, ದೊಡ್ಡಣ್ಣವರು ಎಲ್ಲರೂ ಈ ಜಾತ್ರೆಗೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ತಂದರಂತ ನಾನು ಅಂದ್ಕೊಂಡಿನಿ. ಭಾಳ ಖುಷಿ ಅನ್ನಿಸ್ತು, ಹೆಮ್ಮೆ ಅನ್ನಿಸ್ತು. ಈ ಕಾರ್ಯಕ್ರಮನೂ ತುಂಬ ಕಳಕಳಿಯಾಗಿ ತುಂಬ ಚೆನ್ನಾಗಿ ನಡೀತತ್ ನಾನು ಅಂದ್ಕೊಂಡಿನಿ. ಹಾಗೆ ದೊಡ್ಡಣ್ಣವರು ನಾ ಕಾಮಿಡಿ ಮಾಡೋದಿಲ್ಲ, ಕೆಲವೊಂದು ಹಿತನುಡಿಗಳನ್ನು ನಾನು ಮಾತಾಡ್ತೀನಿ ಅಂಥೇಳಿ ಅದೇ ಅಷ್ಟೇ ಬಸವಣ್ಣವ್ರ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದರು. ನಮಗೂ ಚಲೋ ಅನ್ನಿಸ್ತು, ಖುಷಿ ಅನ್ನಿಸ್ತು. ನೀವು ದೊಡ್ಡಣ್ಣವರು ಮಾತಾಡಿದ ಮಾತುಗಳು ನಿಮಗೆ ಇಷ್ಟ ಆಗಿತ್ತು ಅಂದರೆ, ದೊಡ್ಡಣ್ಣನವರ ಫ್ಯಾನ್ ನೀವಾಗಿದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಲೈಕ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಹಾಗೆ ಜಾಸ್ತಿ ವ್ಯೂಸ್ ಬರಲಿ, ಸಪೋರ್ಟ್ ಬರಲಿ. ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.